ಐ ಆಮ್ ವೆರಿ ಗೆಟಿಂಗ್ ಕ್ಲೋಸರ್ ಟು ಇದು ನಾಟ್ ಅ ಮಿನ್ ಶಾರ್ಟು ದಿ ಬಿ ಜೆ ಪಿ ಅಂತ ಬರೀ ಪಾಪ ಭಾರತ ಎಂಬ ಕಾಂಗ್ರೆಸ್ ನಾನು ಈಶಾ ಫೌಂಡೇಶನ್ಗೆ ಪಾಪ ಸದ್ಗುರು ನನ್ನ ಮನೆಗೆ ಬಂದು ಇನ್ವೈಟ್ ಮಾಡಿದ್ರು ಅವರು ನಮ್ಮ ಮೈಸೂರವರು ಇಸ್ ಎ ಗ್ರೇಟ್ ಮ್ಯಾನ್ ವಿಚ್ ಐ ಅಡ್ಮೈರ್ ಈಸ್ ನಾಲೇಜ್ ಅಂಡ್ ಈಸ್ ಫಾಲೋಯಿಂಗ್ ಸ್ಟೇಚರ್ ಅಂಡ್ ಆಲ್ ಅವ್ರಿಗೂ ಬೇಕಾದಷ್ಟು ಜನ ಕಲ್ಲುಡಿ ಅವರು ಇದ್ದಾರೆ ಟೀಕೆ ಮಾಡೋರು ಟಿಪ್ಪಣಿ ಮಾಡೋರು ಪಾಪ ಈ ಕೇಮ್ ಆಲ್ ದಿ ವೇ ಫ್ರಮ್ ದಿಸ್ ಒನ್ ಈ ವೇಟೆಡ್ ಫಾರ್ ಈ ಬೆಂ ಟು ಕೃಷ್ಣ ಸೌಕ್ ಟು ಮೀಟ್ ಇಸ್ ಫ್ಯಾಮಿಲಿ ದೆನ್ ಇ ಕೇಮ್ ಹಿಯರ್ ಲಾಸ್ಟ್ ಟೈಮ್ ನನ್ನ ಮಗಳು ಹೋಗಿದ್ಲಂತೆ ನನ್ನ ಈ ಸತಿ ನನ್ನ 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 ಫ್ಯಾಮಿಲಿ ಬಂದು ಕರೆದಿದ್ದಾರೆ ಈಗ ನಾನು ಹೋಗ್ತಾ ಇದ್ದೀನಿ ನಾನು ಕೆಲವರು ಆಲೆ ಸೋಷಿಯಲ್ ಮೀಡಿಯಾಲೆಲ್ಲ ಐ ಆಮ್ ವೆರಿ ಗೆಟಿಂಗ್ ಕ್ಲೋಸರ್ ಟು ಇದು ನಾಟ್ ಅಮಿತ್ ಶಾ ಟು ದಿ ಬಿಜೆಪಿ ಅಂತ ಬರೀ ಪಾಪ ಇನ್ನೂ ನಾನು ಅಮಿತ್ ಶಾ ಮೀಟೇ ಮಾಡಿಲ್ಲ ಬರ್ತ್ ಐ ಕಾಂಗ್ರೆಸ್ ಮೈ ಸ್ಟ್ಯಾಂಡ್ ಇಸ್ ಐ ಐ ಹಿಂದೂ ಐ ಬಿಲೀವ್ ಇನ್ ಎವ್ರಿ ಕಲ್ಚರ್ ಆಫ್ ದಿಸೋಸೈಟಿ ಬಿಕಾಸ್ ಆಫ್ ಮೈ ಪರ್ಸನಲ್ ಲೈಕಿಂಗ್ ಅಂಡ್ ಮೈ ಪರ್ಸನಲ್ ಐಡಿಯಾಲಜಿ ಬಿಲೀವ್ ಕಾಂಗ್ರೆಸ್ ಐಡಿಯಾಲಜಿ ಈಸ್ Everyone taking everyone together. What Mahatma Gandhi did, what Jawaharlal Nehru did, what Indra Gandhi did. I have seen Sonia Gandhi conducting our Ugadi festival. I once went there to meet her 25 years back. In uh, Ugadi festival. I never knew that Kashmir and Karnataka ಮಲ್ಲಿಕಾರ್ಜುನ್ ಖರ್ಗೆ <laughs>